ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳು. ಎಲ್ಲರೂ ಸಹ ರೇಖಿಯಲ್ಲಿ ಅದ್ಭುತವಾದ ಅಭ್ಯಾಸವನ್ನು ಮಾಡ್ತಾ ಇದ್ದೀರಾ. ಆದರೂ ಸಹ ಹಲವಾರು ಗೊಂದಲಗಳಿದೆ, ಪ್ರಶ್ನೆಗಳಿದೆ. ಅದಕ್ಕೆ ಪೂರಕವಾಗುವಂತೆ ನನ್ನ ವಿದ್ಯಾರ್ಥಿ ಕೇಳುವಂತಹ ಪ್ರಶ್ನೆಗೆ ಉತ್ತರ ನೀಡುವಂತಹ ಕಾರ್ಯವನ್ನು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖೆಯ ಗುರುಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್, ಒಂದು ಪ್ರಶ್ನೆ ಇದೆ. ಏನಂದ್ರೆ, ಈಗ ಹಲವಾರು ವಿದ್ಯಾರ್ಥಿಗಳು ರೇಖಿ ದೀಕ್ಷೆಯನ್ನು ಪಡ್ಕೊಂಡಿರ್ತಾರೆ. ಅದ್ರ ಸಂಬಂಧಪಟ್ಟ ಹಾಗೆ ಅವ್ರಿಗೆ ಅವರ ಜೀವನದಲ್ಲಿ ಅವರ ಅಥವಾ ಲೈಫಲ್ಲಿ ಒಳ್ಳೇದಾಗ್ತಾ ಇದೆ. ಈಗ ಆ ವಿಡಿಯೋಗಳನ್ನ ನಮಗೆ ಒಂದ್ 2 ನಿಮಿಷ ಆಗಿರ್ಬೋದು, 1 ನಿಮಿಷ ಅಥವಾ 3 ಮಿನಿಟ್ ಈ ತರದ ವಿಡಿಯೋಗಳನ್ನ ಸೆಂಡ್ ಮಾಡ್ತಾ ಇದ್ದಾರೆ. ಅವರ ಎಕ್ಸ್ಪೀರಿಯನ್ಸ್ಗಳನ್ನ, ಅವರಿಗೆ ಆದಂತಹ ಅನುಭವಗಳನ್ನ, ಮತ್ತೆ ರೇಖೆಯಿಂದ ಉಪಯೋಗ ಏನಾಗಿದೆ, ಅದರಿಂದ ಲಾಭ ಏನಾಗಿದೆ ಅನ್ನೋದನ್ನ ವಿಡಿಯೋ ಮುಖಾಂತರ ಬಿತ್ತರಿಸ್ತಾ ಇದ್ದಾರೆ, ನಮಗೆ ಕಳಿಸ್ತಾ ಇದ್ದಾರೆ. ಮತ್ತೆ ಇನ್ನೂ ಕೆಲವರು ಕ್ಲಾಸ್ಗಳಿಗೆ ಅಟೆಂಡ್ ಆಗ್ತಾ ಇಲ್ಲ. ನಾವು ರೇಖಿ ದೀಕ್ಷೆ ಕೊಟ್ಟಾದ್ಮೇಲೆ ಕ್ಲಾಸ್ಗಳು ಮಾಡ್ತಾ ಇದೀವಿ, ಆ ಕ್ಲಾಸ್ಗಳು ಕೂಡ ಅಟೆಂಡ್ ಆಗ್ತಾ ಇಲ್ಲ. ಅಂದ್ರೆ ಬೆಳವಣಿಗೆ ಎಷ್ಟು ಕ್ಲಾಸ್ ಅಟೆಂಡ್ ಆಗುವಂಥದ್ದು, ಅದಾದ್ಮೇಲೆ ರೇಖಿ ದೀಕ್ಷೆ ತಗೊಂಡಿದೀವಿ ಸರ್ ನಾವು, ಬಟ್ ಅದಕ್ಕೆ ರಿಸಲ್ಟ್ ಸಿಕ್ಕಿಲ್ಲ, ಈ ತರದೆಲ್ಲ ಬರ್ತಾ ಇರುತ್ತೆ ಪ್ರಶ್ನೆಗಳು. ಸೊ ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ನೀವೇ ಹೇಳಿದ್ರಿ ಹಲವಾರು ವಿಡಿಯೋಗಳು ಬರ್ತಾ ಇದೆ, ನಮ್ಮ ಲೈಫಲ್ಲಿ ತುಂಬಾ ಚೇಂಜಸ್ ಆಯ್ತು, 2 ತಿಂಗಳಿಂದ ಆಯ್ತು, 3 ತಿಂಗಳಿಂದ ಆಯ್ತು, ಅಥವಾ ಒಂದು ವರ್ಷದ ಹಿಂದೆನೇ ಆಯ್ತು, 9 ತಿಂಗಳಿಂದೆ ಆಯ್ತು, ನಾವು ಪ್ರಾಕ್ಟೀಸಲ್ಲಿ ಇದ್ದೀವಿ, ನಾವು ಫಸ್ಟ್ ನಂಬೇ ಇರಲಿಲ್ಲ, ಅದಾದ್ಮೇಲೆ ರೇಖಿ ನಮ್ಮ ಲೈಫಲ್ಲಿ ತುಂಬಾ ಚೇಂಜಸ್ನ ತಂದ್ಕೊಡ್ತು ಅನ್ನುವಂತಹ ಆಡಿಯೋಗಳು ಬಿತ್ತರ ಆಗ್ತಾನೆ ಇರುತ್ತೆ. ಸೊ ಈಗ ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ಕೂಡ ಬಿತ್ತರಿಸೋಣ. ಐಶ್ವರ್ಯ ಅಂತ ಮತ್ತೆ ಇನ್ನೊಂದಿಬ್ರು ಕೂಡ ಕಳ್ಸಿಕೊಟ್ಟಿದ್ದಾರೆ, ಓಕೆ, ಅವರೆಲ್ಲ ಏನು ವಿಡಿಯೋಗಳನ್ನ ಕಳ್ಸಿಕೊಟ್ಟಿದ್ದಾರೆ, ಅವ್ರ ಲೈಫಲ್ಲಿ ಏನಾಗಿದೆ, ಕೆಲವೊಂದು ತುಣುಕುಗಳನ್ನ ಬಿತ್ತರಿಸುವಂತದ್ದು ಮಾಡೋಣ.
ಮತ್ತೆ ಸುಮಿತ್ರಾ ದೇವಿ.
ರೇಖೆ ಅನ್ನೋದು ಅದ್ಭುತ. ಈಗ ಆ ಎಲ್ಲ ವಿದ್ಯಾರ್ಥಿಗಳ ಮಾತುಗಳನ್ನ ಕೇಳಿದಾಗ ಅನ್ಸುತ್ತೆ ಅವ್ರ ಲೈಫಲ್ಲಿ ಚೇಂಜ್ ಆಗ್ತಾ ಇದೆ, ನನ್ನ ಲೈಫಲ್ಲಿ ಯಾಕೆ ಆಗ್ತಾ ಇಲ್ಲ, ಅವ್ರಿಗೆ ಯಾರಿಗೂ ಆಗ್ತಾ ಇದೆ, ನಿಮಗೆ ಯಾಕೆ ಆಗ್ತಾ ಇಲ್ಲ? ನನ್ನ ಪ್ರಥಮ ಪ್ರಶ್ನೆ. ಇವಾಗಿನ ಜನ ಹೇಗಾಗಿದ್ದಾರೆ ಅಂದ್ರೆ ತುಂಬಾ ಟೆಕ್ನಿಕ್ಗಳಿಗೆ ಮೊರೆ ಹೋಗ್ತಾ ಇದ್ದಾರೆ. ಹೆಂಗೆ ಅಂತ ಅಂದ್ರೆ ನಾನು ಹೇಳುವಂಥದ್ದು, ಸೊ ಅದೊಂದು ಕಾಮಿಡಿ ನಡೆದಿತ್ತು, ನಿಮಗೂ ಕೂಡ ಗೊತ್ತು. ಸೊ ಲೇಡಿ ಹೆಸರು ಮರ್ತೋಗಿದೆ, I think ಏನು ಆ ಲೇಡಿ ನೇಮ್ ಮರ್ತೋಗಿದೆ. ಎಲ್ಲೋ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಮತ್ತೆ ಆ ಒಂದು ಕ್ಲಾಸ್ಗಳನ್ನು ಅಟೆಂಡ್ ಮಾಡಿ ಅಲ್ಲಿ ಏನೋ ಹೇಳ್ಕೊಟ್ಟಿದ್ರು, ಸೊ ರಿಚ್ ಆಗಬೇಕು ಅನ್ನುವಂತಹ ಹುಚ್ಚಿಂದ, ಆಯ್ತಾ? ಹೆಂಗೆ ಅಂತ ಅಂದ್ರೆ I am rich, I am rich, I am rich, I am rich ಅಂತ ಸರಿ ಸುಮಾರು 3-4 ಡೈರಿನಲ್ಲಿ ಬರ್ದಿದ್ದಾರೆ.
ಅಲ್ವಾ? ಆದ್ರೆ ಅವರು ಒಂದು ಮಾತನ್ನ ಹೇಳಿದ್ರು ಇಲ್ಲಿಗೆ ಬಂದಾಗ, ಮೇಡಮ್ ದೀಕ್ಷೆ ಚಾರ್ಜ್ ಕೊಡಕ್ಕೆ ಅಮೌಂಟ್ ಇಲ್ಲ ಅಂತ. 3-4 ಡೈರಿ ಬರ್ದಿದ್ದಾರೆ I am rich ಅಂತ. ಮತ್ತೆ ದೀಕ್ಷೆಗೆ ಯಾಕೆ ಕೊಡೋದಿಕ್ ಚಾರ್ಜ್ ಇಲ್ಲ?
ಕಾಕತಾಳೀಯ ಮೇಡಮ್.
ಕಾಕತಾಳೀಯ ಅಲ್ಲ, I am rich, I am rich, I am rich ಅಂತ ನೀವು 100 ಸಲ ಅಲ್ಲ ಕೋಟಿ ಸಲ ಬರೀರಿ. ನಿಮ್ ಸಬ್ ಕಾನ್ಶಿಯಸ್ ಮೈಂಡ್ ಅಕ್ಸೆಪ್ಟ್ ಮಾಡಬೇಕು. ಅದು ಮಾಡಿದ ತಕ್ಷಣ ಆಗುತ್ತೆ ಅಂತೀರಲ್ಲ, ಸಬ್ ಕಾನ್ಶಿಯಸ್ ಮೈಂಡು ಅದನ್ನ ಅಕ್ಸೆಪ್ಟ್ ಮಾಡ್ತು ಅಂದ್ರೆ ನಿಮ್ಮನ್ನ ಜಡತ್ವದಿಂದ ಕೂರೋದಿಕ್ ಬಿಡಲ್ಲ ರೀ. ಕ್ರಿಯಾಶೀಲರಾಗ್ತೀರಾ, ಆಕ್ಟಿವ್ ಆಗಿ ಕೆಲಸ ಮಾಡ್ತೀರಾ. ಆಕ್ಟಿವ್ ಆಗಿ ಯಾವಾಗ ಕೆಲಸ ಮಾಡ್ತೀರಾ, ನಿಮ್ಮ ಇಲ್ಲಿ ನಾನು ಹೇಳೋದು, ನೀವು I am rich ಅಂತ ಹೇಳ್ಕೊಳ್ಳೋ ಅಗತ್ಯನೇ ಇಲ್ಲ. ನೀನೊಂದು ಅದ್ಭುತ ಅಂತ ಹೇಳ್ತೀವಿ, ನೀನೊಂದು ಅದ್ಭುತ ಆದ್ಮೇಲೆ ಹೆಂಗ್ ಸೋಮಾರಿ ತರ ರಗ್ಗೊಚ್ಕೊಂಡು ಮಲ್ಕೊಂತೀಯ? ನಾನೊಂದು ಅದ್ಭುತವಾದ ಚೈತನ್ಯ ಶಕ್ತಿ ಅಂತ ಕ್ಲಾಸ್ನಲ್ಲಿ ನೀನು ಅದ್ಭುತವಾಗಿ ಸಾಧನೆ ಮಾಡ್ಬಿಟ್ಟು ರಗ್ಗೊಚ್ಕೊಂಡು ಮಲ್ಕೊಳ್ಳೋದಕ್ಕೆ ನೀನು ಆತ್ಮನೇ ಬಿಡಲ್ಲ. ಗೆಟಪ್, ಎದ್ದೇಳ ಮೇಲೆ ನೆತ್ ಕೆಲಸ ಮಾಡು ಅನ್ನುತ್ತೆ. ಆ ರೀತಿ ಅಂದಾಗ ನೀನು ಯಾವ್ದಾದ್ರೂ ಒಂದು ಕೆಲಸಗಳ ಸರ್ಚ್ ಮಾಡ್ತೀಯ, ವಿಶೇಷವಾದ ಕಲಿಕೆಗಳನ್ನ ಕಲಿತೀಯ ಅಲ್ವಾ? ಆಸಕ್ತಿಯುತವಾಗಿ ನೀನು ಮಾಡುವಂಥ ಕೆಲಸದಲ್ಲಿ ಅದ್ಭುತಪೂರ್ಣವಾಗಿ ಅದನ್ನ ಉನ್ನತ ಮಟ್ಟದಲ್ಲಿ ಅಲ್ವಾ, ಒಂದು ಅದಕ್ಕೆ ಆದಂತಹ ಅದ್ಭುತವಾದ ಒಂದು ಎಲ್ಲರಿಗಿಂತ ವಿಭಿನ್ನ ರೀತಿಯಲ್ಲಿ ಅದನ್ನ ನೀನು ಲಾಂಚ್ ಮಾಡೋದಕ್ಕೆ ಟ್ರೈ ಮಾಡ್ತೀಯ. ಯಾವುದೇ ಕೆಲಸ ಮಾಡಿ. ಇವಾಗಷ್ಟೇ ನನ್ನ ಸ್ಟೂಡೆಂಟ್ ಕೂಡ ಬಂದವ್ರು ಹೇಳ್ತಾ ಇದ್ರು, ರೋಹಿಣಿಯವರು, ಮೇಡಮ್ ನಾನು ಫಾರ್ಮರ್ ಅಲ್ಲ, ಅವರು ಮೂಲತಃ ಫಾರ್ಮರ್ ಅಲ್ಲ, ಅವ್ರ ಜಮೀನನ್ನೆಲ್ಲ ಅದ್ಭುತ ಆಗಿ ಎಲ್ಲ ಫಾರ್ಮಿಂಗ್ ಇದೆ ಮೇಡಮ್. ಮೇಡಮ್ ಏನಿಲ್ಲ ಅಂತ ಕೇಳಿ, ಮೆಣಸಿಂದ ಹಿಡಿದು ಕಂಗು, ತೆಂಗು, ಗಂಧ ಎಲ್ಲವನ್ನ ಕೂಡ ನೆಟ್ಟಿದ್ದೀವಿ. ಅಷ್ಟು ಚೆನ್ನಾಗಿ ಮಾಡ್ತೀವಿ. ಆ ಕ್ರಿಯಾಶೀಲತೆ ಅಲ್ವಾ, ಆ ಫೈರ್ ಅನ್ನೋದಾಗತ್ತೆ. ಕುತ್ಕೊಂಡ ತಕ್ಷಣ ನೀವೇನು ಮಾಡ್ದಾನೆ 4 ಬೈಂಡ್ ಅಲ್ಲ 400 ಬೈಂಡ್ ಕುತ್ಕೊಂಡು I am rich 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 ಅಂತ ಬರೆಯೋದಂತೆ, ದಿನಕ್ಕೊಂದು ಅಷ್ಟು ಸಲ ಬರೆಯೋದಂತೆ, ಮತ್ತೆ ಕುತ್ಕೊಂಡು ನಿದ್ದೆ ಮಾಡೋದಂತೆ. ನೀವು ಬರ್ದ್ಬಿಟ್ಟು ಕುತ್ಕೊಂಡು ನಿದ್ದೆ ಮಾಡಿ ನಾನು ನಿಂಗೆ ದುಡ್ಡು ಕೊಡ್ತೀನಿ ಅಂತ ನಾನು ಹೇಳೋದು, ಶ್ರೀಕೃಷ್ಣ ಪರಮಾತ್ಮ ನೀನು ಎಲ್ಲೂ ಕೂಡ ನಾನು ಶ್ರೀಮಂತ ಅಂತ ಭಾವಿಸು, ನಾನು ಇನ್ನೊಂದು ಶ್ರೀಮಂತನ ಮಾಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲಿ ಹೇಳಿದ್ದಾರೆ? ಯಾವ ಈ ದಶಾವತಾರಗಳನ್ನೇ ತಗೊಳ್ಳಿ, ಯಾವ ಅವತಾರದಲ್ಲಿ ಬಂದು ಹೇಳಿದ್ದಾರೆ? ಎಲ್ಲಿ ಬಂದು ಹೇಳಿದ್ದಾರೆ? ನೀನು ಏನನ್ನ ಕೇಳ್ತೀಯೋ ಅದನ್ನ ನಾನು ನೀಡ್ತೀನಿ ಅಂತ ಯಾರೂ ಹೇಳಿಲ್ಲ. ಬ್ರಹ್ಮಾಂಡದ ಶಕ್ತಿ ಭಗವಾನ್ ಶಕ್ತಿ ಅಂತ ಹೇಳ್ತಾರೆ. ಇಡೀ ಭಗವಾನ್ ಶಕ್ತಿನೇ ಬ್ರಹ್ಮಾಂಡದ ಶಕ್ತಿ ಅಲ್ವಾ? ಅದನ್ನ ನಾವು ಭಗವಂತನ ರೂಪದಲ್ಲಿ ನೋಡ್ತೀವಿ, ಇನ್ನೊಬ್ರು ಹಲವು ಬೇರೆ ರೂಪದಲ್ಲಿ ನೋಡ್ತಾರೆ, ಇನ್ನೊಬ್ರು ನಾನು ಜಗನ್ಮಾತೆ ರೂಪದಲ್ಲಿ ನೋಡ್ತೀನಿ ಅಷ್ಟೇ ಅಲ್ವಾ? ಎಲ್ಲಿ ಯಾವಾಗ ಜಗನ್ಮಾತೆ ಇರ್ಬೋದು ಅಥವಾ ಭಗವಂತ ಇರ್ಬೋದು ಅಥವಾ ಬೇರೆ ಯಾರೋ, ಇಡೀ ಬ್ರಹ್ಮಾಂಡ ಸ್ವರೂಪನೇ ಅವರು ಅಂತ ಅಂದಮೇಲೆ ಅವರು ಯಾವಾಗ ಬಂದು ನೀನು ನಾನು ಶ್ರೀಮಂತ ಅಂತ ಭಾವಿಸು, ನಾನು ಶ್ರೀಮಂತಿಗೆ ಕೊಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಕುಚೇಲನ್ಗೂ ಕೂಡ ಅವನ ನಿಷ್ಕಲ್ಮಶವಾದ ಪ್ರೀತಿಗೆ ಒಲಿದು ಅಲ್ವಾ, ಅವನಿಗೆ ಏನ್ ಬೇಕೋ ಅವನು ಕೇಳೋದೇ ಇಲ್ಲ. ಕುಚೇಲ ಕೃಷ್ಣನ ಹತ್ರ ಏನು ಕೇಳೋದೇ ಇಲ್ಲ. ಹೋಗಿರ್ತಾನೆ ಕೇಳಬೇಕು ಅಂತ ಆದ್ರೆ ಕೇಳಲ್ಲ.
ಅಲ್ವಾ? ಆದ್ರೆ ನಿಷ್ಕಲ್ಮಶ ಭಾವ ಅಲ್ಲಿಂದ ಕೇಳಬೇಕು ಅಂತ ಬಂದ್ರು ನಂತರ ಏನು ಕೇಳಿಲ್ವಲ್ಲ, ಆ ಭಾವಕ್ಕೆ ಒಲಿತಾನೆ. ನೀವು ಕುತ್ಕೊಂಡು ನೀವು ನೋಡಿ, ಇಲ್ಲಿ ಭಗವಂತನ ಆರಾಧನೆನೂ ಮಾಡ್ತಾ ಇಲ್ಲ, ಅವನ ಮೇಲೆ ನಂಬಿಕೆನೂ ಇಲ್ಲ, ಅವನ ಮೇಲೆ ಪ್ರೀತಿನೂ ಇಲ್ಲ, ಏನೂ ಇಲ್ಲ. ಆದ್ರೆ ನಾನು I am rich ಯಾರಿಗೆ ಹೇಳ್ತಾರೆ? ಯೂನಿವರ್ಸ್ ಕೇಳ್ತಾ ಇದಾರಂತೆ. ಯೂನಿವರ್ಸ್ ಯಾರು ಗೊತ್ತಿಲ್ಲ. ಗೊಂದಲ ನಿಮ್ಮಲ್ಲೇ ಇದೆಯಲ್ಲ. I am rich, I am rich, I am rich ಅಂತ ಹೇಳಿ ನೀವು ರಿಚ್ ಆಗ್ತೀರಾ ಅಂತ ಹೇಳಿರೋ ಒಂದೇ ಒಂದು ಯಾವ್ದಾದ್ರು ಒಂದು ಶ್ಲೋಕ ತಗೊಂಬನ್ನಿ. ಯಾರು ಹೇಳಿದ್ದಾರೆ? ಯಾವ ಜ್ಞಾನಿ ಹೇಳಿದ್ದಾನೆ? ಯಾವತ್ತೂ ಅಷ್ಟೇ, ನೀನು ರಿಚ್ನೆಸ್ ಇರ್ಬೇಕಾಗಿರೋದು ಎಲ್ಲಿ ಗೊತ್ತಾ? ನಿನ್ನ ಸೋಲ್ ಪ್ಯೂರಿಟಿನಲ್ಲಿ, ನಿನ್ನ ಆತ್ಮದ ಪ್ಯೂರಿಟಿಲಿ, ನಿನ್ನ ಆಲೋಚನೆಯಲ್ಲಿ ರಿಚ್ನೆಸ್ ಬರ್ಬೇಕಾಗಿರೋದು ಹಣದಲ್ಲ. ರಿಚ್ ಅಂತ ಅಂದ್ರೆ ನಾವೇನು ಅನ್ಕೊಂಡ್ಬಿಟ್ಟಿದ್ವಿ ಅಂದ್ರೆ ಒಳ್ಳೆ ಬಟ್ಟೆ ಹಾಕೊಳ್ಳೋದು, ಒಳ್ಳೆ ಒಡವೆಗಳು ಹಾಕೊಳ್ಳೋದು, ಒಂದು ಒಳ್ಳೆ ಕಾರಲ್ಲಿ ಓಡಾಡೋದು, ಅದ್ಭುತವಾದ ಮನೇಲಿ ಓಡಾಡೋದು ರಿಚ್ ಅಂತ ಅನ್ಕೊಳ್ಳಿ. ಮನೆ ಒಳಗಡೆ ಎಲ್ಲ ಪಬ್ಬು ಕ್ಲಬ್ಬು ಆ ಪಾರ್ಟಿ ಈ ಪಾರ್ಟಿ ಅಂತ ಓಡಾಡ್ತಾ ಇರ್ತಾರೆ. ಅದು ರಿಚ್ನೆಸ್ ಎಲ್ಲ ಪೂರ್ನೆಸ್ ಅದು. ನಿಮಗೇನಾಗ್ತಾ ಇದೆ ಅಂತ ಮಿಡಿಯೋದಕ್ಕೆ ಒಂದು ತಾಯಿ ಇರಲ್ಲ ಮನೇಲಿ, ಒಬ್ಬ ತಂದೆ ಇರಲ್ಲ, ನಿನ್ಗೆ ಏನಾಯ್ತು ಅಂತ ಕೇಳೋದಕ್ಕೆ ಮಕ್ಳಿರಲ್ಲ. ರೇ, ಎಂತೆಂಥ IT BT ಕಂಪ್ನಿನಲ್ಲಿ ವರ್ಕ್ ಮಾಡುವಂಥ ಮಕ್ಕಳುಗಳ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿದ್ದಾರೆ. ಏನು ಓದ್ದನೆ ಇರುವಂತಹ ಅವಿದ್ಯಾವಂತ, ಆಯ್ತಾ, ಅವನ ತಂದೆ ತಾಯಿನ ಹಳ್ಳಿಗಾಡು ಪ್ರದೇಶನ ಸಾಕ್ತಾ ಇದ್ದಾನೆ ಅವನು, ಆಯ್ತಾ? ಬಡ ಮಕ್ಕಳು ಅವಿದ್ಯಾವಂತರು ಅವ್ರ ಮಕ್ಕಳನ್ನ ತಂದೆ ತಾಯಿನ ಸಾಕ್ತಾ ಇದ್ದಾರೆ. ಈಗ ಒರಿಜಿನಲ್ ಆಗಿ ಹೇಳಿ, ರಿಚ್ ಯಾರು ಅಲ್ವಾ? ಅಂದ್ರೆ ಹೃದಯ ವೈಶಾಲ್ಯತೆ ಇದೆ, ನನ್ನಪ್ಪ ನನ್ನಮ್ಮ ನಾನ್ ನೋಡ್ಕೋಬೇಕು ಅನ್ನೋದು ಇದೆ. ರಿಚ್ನೆಸ್ ಇಲ್ಲಿ ಇದೆಯಲ್ಲ. ನೀವು ರಿಚ್ನೆಸ್ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ ಅಂದ್ರೆ ಇಷ್ಟ ಬಂದಾಗ ಬದುಕೋ ರಿಚ್ನೆಸ್ ಅನ್ಕೊಂಡಿದ್ದೀರಾ. ಅದು ರಿಚ್ನೆಸ್ ಅಲ್ಲ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ. I am rich, I am rich, I am rich ಅಂತ 100 ಸಲ ಬರೆಯೋ ಬದಲು ನಾನೊಂದು ರೇಖೆ ಒಳಗಡೆ ಬಂದ್ಮೇಲೆ ನಿಮ್ಮ ಚಕ್ರಗಳು ಆಕ್ಟಿವೇಟ್ ಆಗುತ್ತಲ್ಲ, ಕುತ್ಕೊಂಡು ನೀವು ಮಾಡ್ತೀರಲ್ಲ ಸಾಧನೆ.
ಈಗ ರೇಖೆ ದೀಕ್ಷೆ ತಗೊಂಡಿದಾರ ಮೇಡಮ್ ಅವರು?
ಯಾರು?
ಅದೇ ಯಾರೋ ಕೇಳ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರಲ್ಲ, ದುಡ್ಡಿಲ್ಲ ಅಂತ ಹೇಳಿ.
<laughs> ಆಯ್ತು, ತಗೊಂಡ್ರು. ತಗೊಂಡು ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಪ್ರಾಕ್ಟೀಸ್ ಮಾಡಿದ್ಮೇಲೆ ಮೇಡಮ್ ಇವಾಗ ಎಷ್ಟೋ ನನಗೆ ಹೆಲ್ತ್ ಇಶ್ಯೂಸ್ ಕಡಿಮೆ ಆಗಿದೆ ಅಂತ ಅವರೇ ಹೇಳಿದಂಥದ್ದು ಕೂಡ ಆಯ್ತು. ಓಕೆ, ಭಾಗಶಃ ಎಷ್ಟೋ ಕಡಿಮೆ ಆಗಿದೆ ನನಗೆ ಇವಾಗ. ಸೊ ನಾನು ಅವ್ರು ಫಸ್ಟ್ ಹೇಳಿದಷ್ಟೇ, ಕುತ್ಕೊಂಡು ನೀವು ಎಷ್ಟು ಗಂಟ್ಲು ಹಾಕೊಂಡ್ರು ಏನಾಗಲ್ಲಮ್ಮ. ಯಾವತ್ತೂ ಅಷ್ಟು ಚಕ್ರಗಳ ಆಕ್ಟಿವೇಶನ್ ಆಗಬೇಕು. ಮೂಲಾಧಾರ ಚಕ್ರ ಬ್ಲಾಕೇಜ್ ಆಯ್ತಂದ್ರೆ ರಿಚ್ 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 ಅಂತ ನಿಮ್ಮ ಬೆರಳಷ್ಟೇ ಬರೆದ್ರೆ ಏನೂ ಆಗಲ್ಲ, ಒಳಗಡೆನೆ ಹೋಗಲ್ಲ, ನಿಮ್ಮ ಸುಪ್ತ ಮನಸ್ಸಿಗೆ ತಲುಪೋದೇ ಇಲ್ವಲ್ಲ ಅದನ್ನ. ಈ ಸುಪ್ತ ಮನಸ್ಸು ಆಕ್ಟಿವೇಟ್ ಆದಾಗ ಏನಾಗುತ್ತೆ ಗೊತ್ತಾ? ಭಗವಾನ್ ಶಕ್ತಿ ಜಾಗೃತ ಆದಾಗ ನೀನ್ ರಿಚ್ ಅಂತಾನೆ ಅನ್ಸುತ್ತೆ ಅದಕ್ಕೆ. ಭಗವಂತನ ಶಕ್ತಿನೇ ನನ್ನ ಒಳಗಡೆ ಹರಿತಾ ಇದೆಯಪ್ಪ, ನಾನು ಹೆಂಗ್ ಪೂರ ಆಗ್ತೀನಿ?
ಅದು ಭಗವಂತನ ಶಕ್ತಿ ಹರಿತಾ ಇರೋದು ಹೆಂಗ್ ಗೊತ್ತಾಗತ್ತೆ ನಮ್ಗೆ?
ಪ್ರಾಕ್ಟೀಸ್ ಮಾಡುವಾಗ ನನ್ನ ಸ್ಟೂಡೆಂಟ್ಗಳ ಅನುಭವ ಕೇಳಿ. ಓಕೆ,
ಅದೇ ನಾ ಹೇಳಕ್ ಬಂದಿದ್ದು. ಈಗ
ಈಗ ಪ್ರಾಕ್ಟೀಸ್ ಅಲ್ಲಿ ಇರೋರು ನೀವು ಒಂದ್ ಮಾತು ಕೇಳಿದ್ರಿ, ಮೇಡಮ್ ಏನಕ್ಕೆ ಅವ್ರಿಗೆ ಅಷ್ಟಾಗಿ ಕೆಲವೊಬ್ರು ರಿಸಲ್ಟ್ ಬರಲ್ಲ ಅಂತ ಅಂತಾರೆ, ಏನಕ್ಕೆ ಅಂತ ಕೇಳಿದ್ರೆ ರಿಸಲ್ಟ್ ಅಂದ್ರೆ ನೀವು ರಿಸಲ್ಟ್ ಯಾರಿಗ್ ಬರಲ್ಲ ಅಂತ ಹೇಳ್ತೀನಿ ಕೇಳಿ.
ರಿಸಲ್ಟ್ ಅಂದ್ರೆ
ಅವಿರತವಾಗಿ ಯಾರು ನಿಜವಾಗ್ಲೂ ಪ್ರಾಕ್ಟೀಸ್ ಮಾಡಿರಲ್ಲ ಅವ್ರಿಗೆ ಬರಲ್ಲ. ಏನಕ್ಕೆ ಗೊತ್ತಾ ಅವರಿಗೆ? ಅವರೊಂದು ಭ್ರಮೆನಲ್ಲಿ ಬಂದಿರ್ತಾರೆ, ರೇಖೆ ಒಳಗಡೆ ಹೋಗ್ತಾ ಇದ್ದೀನಿ ನಾನು, ಜಸ್ಟ್ ಒಂದು ವಾರದೊಳಗೆ ನನ್ನ ಸಮಸ್ಯೆ ಕ್ಲಿಯರ್ ಆಗ್ಬಿಡ್ಬೇಕು.
ಅಲ್ಲ, 10-15 ವರ್ಷದಿಂದ ಶುಗರಿಂದ ಸಫರ್ ಮಾಡ್ತಾ ಇದ್ದೀರಾ, ವಾರದಲ್ಲಿ ಶುಗರ್ ಕಂಟ್ರೋಲ್ ಬರಬೇಕು. Reiki is not magic, magic ಅಲ್ಲ ಅದು. ನಿನ್ನ ಚಕ್ರಗಳಲ್ಲಿರುವಂತಹ ಎಲ್ಲ ಬ್ಲಾಕೇಜಸ್ಸನ್ನ ಕ್ಲೆನ್ಸ್ ಮಾಡಿ ಅದನ್ನ ಸಂಪೂರ್ಣವಾಗಿ ಹೊರಹಾಕಿ ಅಲ್ಲಿ ಶಕ್ತಿಯನ್ನ ಕ್ರಿಯೇಟ್ ಮಾಡಿ ಶಕ್ತಿ ಕೇಂದ್ರಗಳಲ್ಲಿ ಸವಿಸ್ತಾರವಾಗಿ ಅದ್ಭುತವಾಗಿ ಶಕ್ತಿ ಏನು ವಿಸ್ತಾರ ಆಗುತ್ತೆ ಅದು ಜೀವಕೋಶಗಳನ್ನ ತಲುಪುತ್ತೆ, ಅಲ್ಲಿರೋ ಡ್ಯಾಮೇಜಸ್ನ ಸರಿ ಮಾಡುತ್ತೆ. ನೀವು ಟೈಮೇ ಕೊಡ್ತಾ ಇಲ್ವಲ್ಲ, ಆಯ್ತಾ? ಆಮೇಲೆ ಕೆಲವೊಬ್ಬರು ನಾನು ರೇಖಿ ಮಾಡ್ತಾ ಇರ್ತೀನಿ ಮೇಡಮ್, ಬಟ್ ಆದರೆ ನನಗೆ ಮನಸ್ಸು ಸ್ಥಿಮಿತ ಇಲ್ಲ, ಮನೆಯಲ್ಲೇನೋ ಗಲಾಟೆ ಅದು ಇದು, ಮನ್ಸಿಗೆ ಸಮಾಧಾನ ಎಲ್ಲ ಬಿಟ್ಬಿಟ್ಟೆ, ವಾರ ಮಾಡೋದು 15 ದಿನ ಮಾಡೋದು ಬಿಟ್ಬಿಡೋದು, ಏನೋ ಸಮಸ್ಯೆ ಆಯಿತು ಅಂತ. ಅಲ್ಲ, ಒಂದು ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಹೇಳ್ತೀನಿ, ನನ್ನ ಲೈಫಲ್ಲಿ ರೇಖಿ ತೊಗೊಂಡ್ಮೇಲೆ ಕಷ್ಟನೇ ಬಂದಿಲ್ಲ, ಪ್ರಥಮ ಸುಳ್ಳು. ನಾನು ಮೋಸನೇ ಹೋಗಿಲ್ಲ, ಎರಡನೇ ಸುಳ್ಳು. ಆಯಿತಾ? ನಾನು ಏನು ಕಷ್ಟನೇ ಅನುಭವಿಸಿ ನನಗೆ ಅನಾರೋಗ್ಯ ಸಮಸ್ಯೆ ಬಂದಿಲ್ಲ, ಮೂರನೇ ಸುಳ್ಳು. ನಾನು ಅನ್ಕೊಂಡಿದ್ದೆಲ್ಲ ಆಗ್ಬಿಟ್ಟಿದೆ, ನಾಲ್ಕನೇ ಸುಳ್ಳು. ಆಯ್ತಾ? ನಾನು ರೇಖೆ ಒಳಗಡೆ ಬಂದಮೇಲೆ ನನಗೇನು ಬೇಕು ಅಂತ ನಾನು ಯಾವತ್ತೂ ಕೇಳೇ ಇಲ್ಲ, ಇದು ಸತ್ಯ. ನನಗೆ ಆರೋಗ್ಯ ಸರಿ ಮಾಡೋ ಕೇಳೇ ಇಲ್ಲ, ಇದು ಎರಡನೇ ಸತ್ಯ. ನನಗಿಂಥದ್ದೇ ಬೇಕು ನಾನು ಕೇಳೇ ಇಲ್ಲ, ಮೂರನೇ ಸತ್ಯ. ನಾನು ಯಾವತ್ತು ನಾನು ಬಡವಳು ಅಂತ ನಾನು ಯೋಚನೆನೇ ಮಾಡಿಲ್ಲ, ಇದು ನಾಲ್ಕನೇ ಸತ್ಯ. ಯಾಕೆ ನನಗೆ ಬಡತನ ಇಲ್ಲ ಗೊತ್ತಾ? ನನ್ನ ತಾಯಿ ಜಗನ್ಮಾತೆನೇ ನನ್ನ ಜೊತೆ ಇದ್ದಾಳೆ, ನನ್ನ ಅಮ್ಮನೇ ನನ್ನ ಜೊತೆ ಇದ್ದಾಳೆ ಅಂದಮೇಲೆ ನಾನು ಯಾವ ದಿಕ್ಕಿಂದ ಬಡವಳು? ಬಡತನ ಎಲ್ಲಿದೆ ನಿಮಗೆ? ನಿಮ್ಮ ಆಲೋಚನೆಯಲ್ಲೇ ಬಡತನ ಇದೆ. ಭಗವಾನ್ ಶಕ್ತಿ ಇದೆ, ಭಗವಂತನ ಶಕ್ತಿ ಇದೆ, ನಾನು ಕಾಪಾಡ್ತಾ ಇದ್ದೀನಿ, ಆ ವಿಸ್ತಾರವಾದ ಆಲೋಚನೆನೇ ಇಲ್ಲ. ಕಷ್ಟ ಬಂದು ನಾನು ಹೇಳೋದು, ರೇಖೆ ಒಳಗಡೆ ಬಂದ ಮೇಲೆ ಕಷ್ಟ ಆದ ತಕ್ಷಣ ಬಿಟ್ಬಿಡ್ತೀನಿ ಅಂತ ಹೇಳ್ತಿರಲ್ಲ, ಬಿಟ್ಬಿಡ್ತಿರಲ್ಲ, ಫಸ್ಟು ಇಷ್ಟನ್ನ ಅರ್ಥ ಮಾಡ್ಕೊಳ್ಳಿ. ರೇಖೆ ಒಳಗಡೆ ಬಂದಮೇಲೆ ಬಿಡೋದಲ್ಲ. ರೇಖೆ ನಾವು ನೆಟ್ಟಿರುವಂತಹ, ಯಾವಾಗಲೂ ಹೇಳ್ತೀನಿ, ನಿಮ್ಮ ಸಪ್ತ ಚಕ್ರಗಳನ್ನ ಆಕ್ಟಿವೇಟ್ ಮಾಡೋದು, ಆಯ್ತಾ? ಸೊ ಆಕ್ಟಿವೇಟ್ ಮಾಡುವಾಗ ನಾನು ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇರ್ತೀನಿ ಎಲ್ಲ ಸ್ಟೂಡೆಂಟ್ಗಳಿಗೂ, ನೋಡಪ್ಪ, ತುಂಬ ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ನಿಮಗೆ ಈ ನಿಮ್ಮ ಚಕ್ರಗಳನ್ನ ಆಕ್ಟಿವೇಟ್ ಮಾಡಿದೆ ಅಂದರೆ ಅದ್ಭುತವಾದಂತಹ ಈ ಜೀವನ ಪೂರ್ತಿ ನಿಮಗೆ ಏನು ಬೇಕೋ ಆ ಫಲವನ್ನು ನೀಡುವಂತಹ ಕಲ್ಪವೃಕ್ಷವನ್ನ ನೆಟ್ಟಿದ್ದೀನಿ. ಪ್ರತಿದಿನ ಪ್ರಯತ್ನಪೂರ್ವಕವಾಗಿ ಸಾಧನೆ ಮಾಡ್ತಾ ಬನ್ನಿ, ನೀರು ಗೊಬ್ಬರವನ್ನ ನೀವೇ ಹಾಕೊಳ್ಳಿ, ಆ ತೆಂಗು ಅದ್ಭುತಪೂರ್ಣವಾಗಿ ನಿನಗೆ ಫಲವನ್ನ ನೀಡುತ್ತೆ. ಒಣಗೋದಿಕ್ ಬಿಡ್ಬೇಡ್ರಪ್ಪ ಅಂತೀನಿ. ಆದರೂ ನಾಳೆ ಬೆಳಿಗ್ಗೆ ನೀವು ರಗ್ಗುಚ್ಕೊಂಡೇ ಮಲ್ಕಿರ್ತೀರಿ. ಒಂದಿನ ಒಂದು ವಾರ ನೀರು ಊದ್ಬಿಟ್ಟು ಮಲ್ಕೊಂಡ್ರು ತೆಂಗಿನ ಗಿಡ ಮೇಲೆ ಏಳಲ್ಲ ಸರ್, ವರ್ಷಾನುಗಟ್ಲೆ ನೀರು ಹಾಕ್ಬೇಕು. ನೀನು 3 ವರ್ಷ ತೆಂಗಿನ ಸಸಿನ ಕಾಪಾಡಿದ್ರೆ ಸಾಯೋವರೆಗೂ ಅದು ನಿನ್ನನ್ನು ಕಾಪಾಡುತ್ತೆ. ಅದಾದ್ಮೇಲೆ ನೀನು ಕರೆಕ್ಟಾಗಿ ಅದಕ್ಕೆ ನೀರಾವರಿ, ಹನಿ ನೀರಾವರಿ ಏನೂ ಮಾಡಲಿಲ್ಲ ಅಂದರೆ, ಗೊಬ್ಬರ ಹೊಡಿಸ್ಲಿಲ್ಲ ಅಂದರೆ, ಮಣ್ಣು ಹೊಡಿಸ್ಲಿಲ್ಲ, ತೆಂಗು ಕೂಡ ಫಲ ಕೊಡೋದನ್ನ ಕಡಿಮೆ ಮಾಡುತ್ತೆ. ನಿನ್ನ ಚಕ್ರಗಳಿಗೆ ನೀನು ಶಕ್ತಿಯನ್ನ ನಿನ್ನ ಕೈಯಲ್ಲಿ ಕನೆಕ್ಟ್ ಮಾಡಿರೋ ಶಕ್ತಿಯನ್ನ ನಿನ್ನ ಬಾಡಿ ಕೊಡೋದಕ್ಕೆ ಕಷ್ಟ ಆಗಿ ನಿನ್ನ ಸಾಧನಾ ಶಕ್ತಿಯನ್ನ ನೀನು ಕಡಿಮೆ ಮಾಡ್ಕೊಂಡು ನನಗೇನು ಸಿಗ್ತಿಲ್ಲ ಅದನ್ನ ಯಾಕೆ ದೂರ್ತೀಯ? ನೀನೇನು ಮಾಡ್ತಾ ಇದೀಯ? ಮಾಡುವಾಗ ಏನು ಮಾಡ್ತಾ ಇದೀಯ? ಏನು ಆಲೋಚನೆ ಮಾಡ್ತಾ ಇದೀಯ? ಎಲ್ಲಿ ಕೈ ಇಟ್ಕೊಂಡು ನನಗೆ ಈ ಕಾಯಿಲೆ ಇದೆ, ಈ ಕಾಯಿಲೆ ಇಲ್ಲ, ಇಲ್ಲಿ ಕೈ ಇಟ್ಕೊಂಡಾಗ ಶಿವಪಾರ್ವತಿ ಇದ್ದಾರೆ ಅಂತ ಎಷ್ಟು ಜನ ಯೋಚನೆ ಮಾಡ್ತೀರಾ?
ನಿನ್ನ ಆಲೋಚನೆ ವಿಷಕಾರಿಯಾಗಿದೆ, ಆಯ್ತಾ? ಮತ್ತೆ ಇನ್ನೊಂದು, ಅದ್ರೊಳಗಡೆ ಇರೋರಿಗೆ ಕಷ್ಟ ಮೇಡಮ್, ನಾನು ನಿಜವಾಗ್ಲೂ ಸಾಧನೆ ಮಾಡ್ತೀನಿ, ಹಂಗೂ ಕಷ್ಟ ಬರ್ತಾ ಇದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಜವಾದ ವಿನ್ನರ್ ನೀವು ಆಗ್ತೀರ. ಹೆಂಗೆ ಗೊತ್ತಾ? ಇಲ್ಲಿ ರೇಖಿ ಸಾಧಕ ಅನ್ನೋನು ಈ ಭೂಮಿ ಇದ್ದಾಗ ನಾವು ನೆಟ್ಟಿರುವಂತಹ ಸಸಿ, ಈಗ ನಿಮ್ಮ ಶರೀರನೇ ಭೂಮಿ. ನಾನು ಅದ್ಭುತವಾದ ತೆಂಗನ್ನ ನೆಟ್ಟಿದ್ದೀನಿ, ಅದ್ರ ಫಲ ನೀವಷ್ಟೇ ಅಲ್ಲ, ಆಯ್ತಾ, ನಿಮ್ಮ ಕುಟುಂಬದ ಸರ್ವ ಸದಸ್ಯರು ಪಡಿತಾರೆ, ಎಲ್ಲರೂ ಅದ್ರ ನೆರಳಲ್ಲಿ ಚೆನ್ನಾಗಿರ್ತಾರೆ. ತೆಂಗನ್ನ ಕಲ್ಪವೃಕ್ಷ ಅಂತ ಯಾಕೆ ಹೇಳ್ತಾರೆ? ಯಾಕೆಂದ್ರೆ ಅದ್ರಲ್ಲಿ ನೋಡಿ ತ್ಯಾಜ್ಯ ಅನ್ನೋದೇ ಬರಲ್ಲ, ಎಲ್ಲವೂ ಕೂಡ ಪವಿತ್ರವೇ, ಆಯ್ತಾ? ಸೊ ಒಂದು ಆ ತೆಂಗಿನ ಗಿಡದಿಂದ ಹಿಡಿದು, ಗರಿಯಿಂದ ಹಿಡಿದು, ಕಾಯಿಂದ ಹಿಡಿದು, ಎಳ್ನೀರಿಂದ ಎಲ್ಲವೂ ಉಪಯುಕ್ತ. ಏನನ್ನ ವೇಸ್ಟ್ ಅಂತ ತೆಗೆದಾಕ್ತೀರ ನೀವು ಅದರಲ್ಲಿ? ಯಾವುದು ಕೂಡ ಅದರಲ್ಲಿ ವೇಸ್ಟ್ ಅನ್ನೋದೇ ಇಲ್ಲ. ರೇಖಿನಲ್ಲೂ ಕೂಡ ಇಲ್ಲಿ ನಿಮಗೆ ದುಷ್ಪರಿಣಾಮ ಅನ್ನೋದೇ ಇಲ್ಲ. ಅದ್ಭುತವಾದ ತೆಂಗಿನ ಗಿಡ ನೆಟ್ಟಿರ್ತೀವಿ, ಸೊ ಅದ್ರ ಫಲ ನೋಡ್ತೀರಾ, ಆಯ್ತಾ? ನಾವೀಗ ಅದ್ಭುತವಾದ ತೆಂಗಿನ ಗಿಡ ನೆಟ್ಟಿದ್ವಿ, ಒಂದು 3 ವರ್ಷ ಚೆನ್ನಾಗಿ ನೀರು ಉಯ್ತಾ ಇರ್ತೀವಿ, ಆಯ್ತಾ? ಅದ್ರ ಫಲ ನಿರೀಕ್ಷೆ ಮಾಡಿ ಫಲ ನಿರೀಕ್ಷೆ ಮಾಡಿ ನೀರು ಉಯ್ತಾ ಇರ್ತೀವಿ. ಸತತ ನೀರು ಹಾಕ್ಲೇಬೇಕು, ರೈತರಿಗೆ ಗೊತ್ತು. ಗೊಬ್ಬರ ಹಾಕ್ಬೇಕು, ಮಣ್ಣು ಹೊಡಿಸ್ಬೇಕು, ಎಲ್ಲ ಮಾಡಬೇಕು, ಮಟ್ಟ ಓಡಿಸೋದು, ನಾವೆಲ್ಲ ಹನಿ ನೀರಾವರಿ ಏನು ಬೇಕು ಅದನ್ನೆಲ್ಲ ಮಾಡ್ತೀವಿ, ಆಯ್ತಾ? ಸೊ ಅದ್ರ ನಡುವೆನೂ ಕೂಡ ಅಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ಒಬ್ರಿಗೆ ನೋವಾಗ್ತಾ ಇರುತ್ತೆ, ಯಾರೋ ಒಬ್ರು ನೋವು ತಿಂತಾ ಇರ್ತಾರೆ. ಭೂಮಿ ತಾಯಿ. ಯಾಕೆ ಆ ತೆಂಗಿನ ಗಿಡ, ಆಯ್ತಾ, ಭದ್ರವಾಗಿ ನಿಲ್ಬೇಕು ಅಂದ್ರೆ ಅದ್ರ ಬೇರು ಬಿಡಬೇಕು. ಬೇರ್ ಬಿಟ್ಟಾಗ ಭೂತಾಯಿಗೆ ನೋವಾಗುತ್ತೆ. ಅದರ ಬೇರು ಎಷ್ಟು ಆಳವಾಗಿ ಮೇಲ್ಗೆ ಎಷ್ಟು ವೇಗವಾಗಿ ಬೆಳೀತಾ ಹೋಗುತ್ತೋ ಅದ್ರ ಬೇರು ಆಳವಾಗಿ ಕೂಡ ಬೆಳೀತಾ ಹೋಗುತ್ತೆ. ಪ್ರತಿಯೊಂದು ಬೇರುಗಳು ಅದ್ರ ಕವಳಗಳನ್ನ ಹೊಡೆದಾಗ ಭೂತಾಯಿಗೆ ನೋವಾಗುತ್ತೆ. ಹಂಗಿದ್ರೆ ರೇಖಿ ಶಕ್ತಿ ನಿಮ್ಮೊಳಗಡೆ ಹರಿದಾಗ ಅಲ್ಲಿರೋ ಬ್ಲಾಕೇಜಸ್ ಹೋಗ್ಬೇಕಲ್ಲ, ನೀವು ಭದ್ರ ಆಗ್ಬೇಕಲ್ಲ, ಆಗ ನಿಮ್ಗೆ ಹಲವಾರು ಸಮಸ್ಯೆಗಳು ಬರ್ಬೋದು. ಈ ಬೇರು ಹೊಡೆಯೋದ್ ಆ ಬೇರು ಹೊಡೆದಾಗ ಕೊಡೋ ನೋವಿಗೆ ಸಹಿಸೋದಕ್ಕೆ ರೆಡಿ ಇಲ್ಲ, ನೀವು ಬಿಟ್ಬಿಡ್ತೀರ, ಆಯ್ತಾ? ಹೆಂಗೆ ಅಂದ್ರೆ ಆಗಲ್ಲ, ಕಾಯೋ ತಾಳ್ಮೆ ಇಲ್ಲ. 3 ವರ್ಷ ನೀರು ಹಾಕೋ ತಾಳ್ಮೆ ಹೋಗ್ಲಿ, ಕಾಯೋ ತಾಳ್ಮೆ ಇಲ್ಲ. ಭೂತಾಯಿ ನೋಡಿ ಆ ಆಳವಾಗಿ ಬೇರು ಹೋದಾಗ ಎಷ್ಟು ನೋವಾಗ್ಬೋದು ಆ ತಾಯಿ. ಯಾವ ಥರ ನಿಮ್ಗೆ ನೋವು ಹೊಂದಿದ್ದಾಳ? ಸೊ ನಾವು ಎಷ್ಟೇ ನೋವು ಕೊಟ್ಟರು, ನಾವು ಕೊಟ್ಟಂತಹ ನೀರನ್ನ ಹೀರ್ಕೊಂಡು, ಆ ಗೊಬ್ಬರವನ್ನ ಹೀರ್ಕೊಂಡು, ಆ ಸತ್ವವನ್ನ ಹೀರ್ಕೊಂಡು ಬೇರುಗಳ ಮುಖಾಂತರ ನೀವು ನೆಟ್ಟಂತಹ ಗಿಡಗಳನ್ನ ಬಲಶಾಲಿಯನ್ನಾಗಿ ಮಾಡ್ತಾರೆ. ನಿಮ್ಮ ಚಕ್ರಗಳು ಅಷ್ಟೇ, ನೀವು ಕೊಟ್ಟಂತಹ ಶಕ್ತಿಯನ್ನ ಆಳವಾಗಿ ಹೀರ್ಕೊಂಡು ನಿಮ್ಮ ಶರೀರಕ್ಕೆ ಏನ್ ಬೇಕೋ, ನಿಮ್ಮ ಸಕ್ಸಸ್ಸಿಗೆ ಏನ್ ಬೇಕೋ ಆ ಅದ್ಭುತವಾದಂತಹ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ. ನಿಮ್ಮ ಜೀವನಕ್ಕೆ ಏನ್ ಬೇಕೋ ಎಲ್ಲ ಸಕ್ಸಸ್ಫುಲ್ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ, ಆಯ್ತಾ? ಆ ಬೇರು ಸಡಿಲವಾಗಿ ಸರಾಗವಾಗಿ ಹಬ್ಬೋದಿಕ್ಕೆ ನಿಮ್ಗೆ ಅವಕಾಶ ಕೊಡ್ತಾ ಇಲ್ಲ. ಆ ಬೇರು ಹೊಡಿವಾಗ ಒಂದ್ ಸ್ವಲ್ಪ ನೋವಾಯ್ತು ಅಂತ ಅಂದ್ಬಿಟ್ಟು ಇದು ಸರಿ ಇಲ್ಲ ಅಂತ ಬಿಟ್ಬಿಡೋದು ಆಗತ್ತಲ್ವಾ? ಭೂತಾಯಿ ಯಾವತ್ತೂ ನನಗೆ ನೋವು ಅಂತ ಹೇಳ್ಕೊಂಡಿಲ್ಲ, ನೀವ್ಯಾಕೆ ಹೇಳ್ಕೊಂತೀರ?
ಸಹಿಸೋ ಗುಣ ಇಲ್ಲ. ಆಯ್ತಾ? ಇದ್ರೊಳಗಡೆ ಬನ್ನಿ, ಕೆಟ್ಟದಾಗಬಾರ್ದು. ನನ್ನ ಲೈಫಲ್ಲಿ ನಾನು ಹೇಳಿದ್ನಲ್ಲ, ನನಗೆ ಕೆಟ್ಟದಾಗೇ ಇಲ್ಲ, ನಾನು ತುಂಬ ಚೆನ್ನಾಗಿದೆ. ನಾನು ಆಗಲೇ ಹೇಳಿದೆ ಎಲ್ಲ ಸುಳ್ಳು ಅಂತ. ಯಾವತ್ತೂ ಹೇಳ್ತೀನಿ ಕೇಳಿ, ನಮ್ಮ ಜೀವನದ ತುಂಬ ಜನ ಮೋಸ ಮಾಡೋರು ಬರ್ತಾರೆ, ತುಂಬ ಜನ ಬರ್ತಾರೆ. ಸಂಬಂಧಿಕರ ರೂಪದಲ್ಲಿ ಬರ್ತಾರೆ, ಅಣ್ಣ ತಮ್ಮದಿರ ರೂಪದಲ್ಲಿ ಬರ್ತಾರೆ, ಅಕ್ಕ ತಂಗಿ ರೂಪದಲ್ಲಿ ಬರ್ತಾರೆ, ತಂದೆ ತಾಯಿ ರೂಪದಲ್ಲಿ ಬರ್ತಾರೆ, ಗಂಡ ಮಕ್ಕಳ ರೂಪದಲ್ಲಿ ಬರ್ತಾರೆ, ಸ್ನೇಹಿತರ ರೂಪದಲ್ಲಿ ಬರ್ತಾರೆ, ಸ್ನೇಹಿತರ ರೂಪದಲ್ಲಿ ಬರ್ತಾರೆ. ಎಲ್ಲರ ರೂಪದಲ್ಲಿ ಯಾರೇ ಬಂದರೂ ಕೂಡ ಲಾಸ್ಟಿಗೆ ಗೊತ್ತಾಗೋದು ಒಂದೇ, ನಿನ್ನ ಸತ್ವ ಏನು ಅಂತ. ಯಾವುದೇ ಕಷ್ಟ ಬಂದರೂ ಕೂಡ ಎದೆ ಗುಂದೋ ಅಗತ್ಯ ಇಲ್ಲ. ಯಾಕೆ ಎದೆ ಗುಂದಬೇಕು? ನೀವು ನೀವಾಗಿದ್ದೀರಾ, ಅವರು ಅವರಾಗಿದ್ದಾರೆ. ಅವ್ರು ಏನು ಅಂತ ತೋರ್ಸೋದಕ್ಕೆ ಕೆಲವೊಂದಷ್ಟು ಕಷ್ಟಗಳು ನಮಗೆ ಬಂದಿದೆ ಅಲ್ವಾ? ಈ ಬೇರು ಬಿಡುವಾಗ ಭೂತಾಯಿಗೆ ಹೆಂಗ್ ನೋವಾಗುತ್ತೋ, ಅವರು ಅಂದ ನಿಮ್ಗೆ ಕೆಲವೊಂದು ಆಘಾತಗಳಾದ್ರೆ ನಿಮಗೂ ನೋವಾಗುತ್ತೆ. ತಡೀರಿ, ಅದ್ಭುತವಾದ ಕಲ್ಪವೃಕ್ಷ ಆಗ್ತೀರ. ಅವಿರತವಾದ ಸಾಧನೆ ಮಾಡಿ ಬೇರೆಯವರಿಗೆ ನೂರಾರು ಕಾಲ ಉಪಯುಕ್ತವಾಗಿ ಬದುಕ್ತೀರ. ತೆಂಗಿನ ಮರ ಅಳಿದ್ರೂ ಕೂಡ ಎಷ್ಟೋ ಮನೆಗಳಿಗೆ ತೀರಾಗುತ್ತೆ, ತೊಲೆ ಆಗುತ್ತೆ ಅಲ್ವಾ? ಸೊ ನೀವು ಕೂಡ ಹಾಗೆ ಆಗ್ತೀರ. ನಿಮ್ಮ ಶಕ್ತಿ ನಿಮಗಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಹಂಚಲ್ಪಡ್ತದೆ. ನೀವು ಆ ಮಟ್ಟದಕ್ಕೆ ಹೋಗೋದಕ್ಕೆ ಈ ಮಟ್ಟದ ಸಾಧನೆಗೆ ರೆಡಿ ಇಲ್ಲ, ಇಲ್ಲಿ ಎದ್ದು ಬರೋದಕ್ಕೆ ರೆಡಿ ಇಲ್ಲ. ಆದರೂ ನಾನು ಅನ್ಕೊಂಡಿದ್ದೆಲ್ಲ ಸಿಗಬೇಕು, ನಾನು ಎಳ್ನೀರು ಕುಯ್ಬೇಕು, 5 ವರ್ಷ ಟೈಮ್ ಕೊಡೋಕ್ಕೆ ರೆಡಿ ಇಲ್ಲ. ತೆಂಗಿನ ಸಸಿ ನೆಟ್ಟಿದ್ದೀನಿ, ಇವ್ರು ಹೇಳಿದ್ರು ಒಂದು ವಾರ ಆದರೂ ಎಳ್ನೀರು ಬಿಟ್ಟೇ ಇಲ್ಲ, ಹಂಗಿದ್ರೆ ವೇಸ್ಟು. ತೆಂಗಿನ ಸಸಿ ಬುಡ ಸಮೇತ ಕುಯ್ಯೋದು. ನೀವು ಕುಯ್ತಾ ಇರೋದು ಸಸಿ ಅನ್ನೋ ಪರಿಜ್ಞಾನನೇ ಇಲ್ಲ. ಇದು ನಿಮ್ಮ ಫೇಲ್ಯೂರ್ಗೆ ಕಾರಣ. ಸೊ ಹಾಗಾಗಿ ಫಸ್ಟು ರೇಖೆ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ರೇಖೆ ಅಂತ ಅರ್ಥ ಮಾಡ್ಕೊಂಡ ನಂತರ ಅದನ್ನು ಹೆಂಗೆ ಅಭ್ಯಾಸ ಮಾಡಬೇಕು, ಏನದು ಎಲ್ಲವನ್ನ ಕೂಡ ದಯವಿಟ್ಟು ಸವಿಸ್ತಾರವಾಗಿ ಕಲಿತಾ ಹೋಗಿ. ರೇಖೆ ಅನ್ನೋದು ಇಷ್ಟೇ ಅಲ್ಲ, ಅದು ಬ್ರಹ್ಮಾಂಡ ಅಂತ ಹೇಳ್ತೀನಿ. ಬ್ರಹ್ಮಾಂಡ ಅನ್ನುವಾಗ ಯಾವ ಬ್ರಹ್ಮಾಂಡದ ಶಕ್ತಿಯು ಕೂಡ ನೀನು ಸುಮ್ಮನೆ ಕೂತಿರೋ ನಾನು ಬಂದೆ ಏನೋ ಕೊಡ್ತೀನಿ ಅಂತ ಹೇಳಿ, ನೀನು ಕಲ್ಪನೆ ಮಾಡ್ಕೊಂಡು ನಾನು ಕೊಟ್ಬಿಡ್ತೀನಿ. ಕಲ್ಪೋಕ್ತ ವಿಧಾನದಿಂದ ಪಡೆದುಕೊಳ್ಳೋದಕ್ಕೆ ಎಲ್ಲವೂ ಅವಿರತವಾದ ತಪಸ್ವಿಗಳು, ಜ್ಞಾನಿಗಳು ಅವಿರತವಾದ ತಪಸ್ಸಿನಿಂದ ಆಗಿರೋದದು. ತಪಸ್ಸು ಕೂಡ ಒಂದು ಸಾಧನೆ. ತಪಸ್ಸು ಅಂದ್ರೆ ಏನು? ತಪಸ್ಸು ಮಾಡಬೇಕು ಅಂದ್ರೆ ಅವರು ಕೂಡ ಹಲವಾರು ನಿಯಮಗಳನ್ನ ಹಾಕೊಂಡಿರ್ತಾರೆ. ಸೊ ನಿರಾಹಾರ ರೂಪದಲ್ಲೋ ಏನೋ ಆಹಾರನೇ ಸೇವಿಸ್ತಾನೆ, ಎಷ್ಟು ಕಠಿಣವಾದಂತಹ ಒಂದು ನಿಯಮಗಳನ್ನ ಹಾಕೊಂಡು ಅಲ್ವಾ, ಬ್ರಹ್ಮಚರ್ಯ ಪಾಲನೆ ಅಂತೆ ಮತ್ತೊಂದು ಮಗದೊಂದನ್ನ ಅಳವಡಿಕೆ ಮಾಡಿಕೊಂಡು, ಗೆಡ್ಡೆ ಗೆಣಸುಗಳನ್ನ ತಿನ್ಕೊಂಡು, ಕಾಡಲ್ಲಿ ಸಿಗುವಂಥದ್ದನ್ನ ತಿನ್ಕೊಂಡು, ಎಲ್ಲ ಸಂಬಂಧದಿಂದ ವಿಮುಖರಾಗಿ ಹೋಗಿ ತಪಸ್ಸನ್ನ ಕೈಗೊಳ್ತಾರೆ. ಅವರು ಕಲ್ಪೋಕ್ತ ವಿಧಾನದಿಂದ ಏನಾದರೂ ಮಾಡ್ಬೋದು. ನೀವು ಆ ಮಟ್ಟದ ಸಾಧನೆ ಮಾಡಿದ್ದೀರಾ ಅಲ್ಲ, ಈ ಮಟ್ಟದ ಸಾಧನೆನೇ ಮಾಡೋದಕ್ಕೆ ಬರಕ್ಕೆ ರೆಡಿ ಇಲ್ಲ. ಮತ್ತೆ ರೇಖೆ ಹಂಗೇನು ನಾನು ಹೇಳೋದು, ಯಾರೋ ಒಬ್ಬರು ಸ್ಟೂಡೆಂಟ್ಗಳಿಗೆ ಒಳ್ಳೇದಾಗತ್ತೆ. ಒಬ್ಬರು ಮಾಸ್ಟರ್ ರೇಖಿ ಬಗ್ಗೆ ಇಷ್ಟು ಘಂಟಾಘೋಷವಾಗಿ ಹೇಳ್ತಾರೆ, ನಿಮಗೆ ಆಗ್ತಾ ಇಲ್ಲ ಅಂದರೆ ನೀವೇನೋ ಮಿಸ್ಟೇಕ್ ಮಾಡ್ತಾ ಇದ್ದೀರಾ.
ಕರೆಕ್ಟ್.
ನಿಮಗೆ ಮಾರ್ಗ ಇದೆ, ಗುರುಗಳಿದ್ದಾರೆ, ತೋರಿಸುವಂಥ ದಾರಿ ಇದೆ, ನೀವು ಇಂಥ ದಾರಿಲೇ ಹೋಗಿ ಅಂತ ತೋರಿಸುವಂಥ ಗುರುಗಳಿದ್ದಾರೆ. ಬಟ್ ನೀವು ಅದನ್ನು ತಗೊಳಕ್ ರೆಡಿ ಆಗ್ತಾ ಇಲ್ಲ ಅಂದರೆ ನಿಮ್ಮಲ್ಲಿರುವಂತಹ ಕರ್ಮವನ್ನು ಕ್ಲೆನ್ಸ್ ಮಾಡಿ.
ಎಲ್ಲ ಒಂದು ನೆಗೆಟಿವ್ ಥಾಟಿಂದ ಹೊರಗಡೆ ಬರಬೇಕು ಅಂದರೆ, ಎಲ್ಲ ನಾನು ಸರಿಯಾಗಿ ಮಾಡಬೇಕು ಅಂದರೆ ಬನ್ನಿ ಕಾರ್ಡ್ ಕಟಿಂಗ್ಗೆ ಒಳಗಾಗಿ ಎಲ್ಲ ನೆಗೆಟಿವ್ ಕಾರ್ಡ್ಗಳಿಂದ ಬಂಧ ಮುಕ್ತರಾಗಿ ನೀವು ಏನಂತ ನಿಮ್ಮನ್ನು ಸರ್ಚ್ ಮಾಡಿ, ಆಮೇಲೆ ರೇಖೆ ಅಂದರೆ ಏನು ಅಂತ ಅದ್ರ ಬಗ್ಗೆ ಮಾತಾಡಿ. ಸೊ ಹಾಗಾಗಿ ರೇಖೆ ಅನ್ನೋದು ಅದ್ಭುತ ಅಂತ ನನ್ನ ವಿದ್ಯಾರ್ಥಿಗಳ ಮಾತನ್ನು ಕೂಡ ಕೇಳಿದ್ದೀರ. ಸೊ ಹೇಗೆಲ್ಲ ಅವ್ರ ಲೈಫಲ್ಲಿ ಅದ್ಭುತವಾದಂತಹ ಚೇಂಜಸ್ ಆಯಿತು. ಹಾಗಾಗಿ ನೀವು ಎಲ್ಲವನ್ನ ಸಹಿಸಿ ಫಲವನ್ನು ನೀಡುವಂತಹ ಭೂಮಿ ತಾಯಿ ಆಗಬೇಕು. ಹಾಗಾಗಬೇಕು ಅಂದರೆ ಆ ತಾಯಿಯ ತಾಳ್ಮೆ ಬರಬೇಕು ಅಂದಾಗ, ನೋವಿನ ಸಹಿಸುವಂಥ ಶಕ್ತಿ ಬರಬೇಕು ಅಂದಾಗ ಸಾಧಕರಾಗಿರಬೇಕು. ಸುಮ್ಮನೆ ಎಲ್ಲೋ ಕೂತು ಊಹಾಪೋಹಗಳನ್ನು ಬೇರೆಯವರ ಒಪಿನಿಯನ್ ಮೇಲೆ ನೀವು ಬದುಕಬೇಡಿ. ಸಾಧನೆ ಮಾಡಿ, ನಿಮ್ಮ ಒಪಿನಿಯನ್ ಅನ್ನೋದೇ ಬದಲಾಗುತ್ತೆ. ಅದ್ಭುತವಾದ ಚೈತನ್ಯಗಳೇ, ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೀನಿ. ಮತ್ತು ಇನ್ನೊಂದು ವಿಶೇಷವಾದಂತಹ ಸುದ್ದಿಯನ್ನು ಹಂಚ್ಕೋಬೇಕು, ಅದನ್ನು ಕೂಡ ಹಂಚ್ಕೊಳ್ಳುವಂಥದ್ದಾಗತ್ತೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಧನ್ಯವಾದಗಳು. ರೇಖಿಗೆ ಧನ್ಯವಾದಗಳು, ರೇಖಿಯ ಗುರುವೃಂದಕ್ಕೆ ಧನ್ಯವಾದಗಳು, ರೇಖಿಯ ನನ್ನ ಗುರುಗಳಿಗೆ ಧನ್ಯವಾದಗಳು ಹಾಗೂ ರೇಖಿ ಸಾಧಕಿ ಗೀತಾ ಚಂದ್ರಶೇಖರ್ ನನಗೆ ಧನ್ಯವಾದಗಳು. ರೇಖಿ ರಕ್ಷತಿ ರಕ್ಷಿತಃ. ಧನ್ಯವಾದಗಳು.
ನಮಸ್ತೆ.